ಒಂದಿನ ಒಂದು ಮಗು ಅಮ್ಮನ ಹತ್ರ ಕೇಳುತ್ತೆ, ಯಾಕೆ ದೇವರು ಶಿಲ್ಬೆಲ್ ನೇತಾಡ್ತಾ ಇರ್ತಾರೆ? ಅದಕ್ಕೆ ಅವರಮ್ಮ ಹೇಳ್ತಾರೆ, ಅದು ಯೇಸು ಸ್ವಾಮಿ ಪಾಪಗಳನ್ನ ಶಿಲ್ಬೆಲ್ ಹೊತ್ಕೊಳ್ರು ಅದಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಮಗು ಹೇಳುತ್ತೆ, ಅಲ್ಲ ಅಮ್ಮ, ಅವ್ರನ್ನೇ ಅವರು ಕಾಪಾಡ್ಕೊಳಕ್ಕಾಗದೆ ನೇತಾಡ್ತಿದ್ದಾರೆ, ಮತ್ತೆ ನಮ್ಮನ್ನ ಹೆಂಗಮ್ಮ ರಕ್ಷಿಸ್ತಾರೆ? ಅದಕ್ಕೆ ಅಮ್ಮ ಒಂದು ಕತೆ ಹೇಳಿದ್ರು. ಪಾಪು ಒಂದು ಸುಂದ್ರ ಅಮ್ಮನಿಗೆ ಸುಂದರವಾದ ಪಾಪು ಇತ್ತು. ದಿನ ಮಗು ಮೇಲೆ ಬಿಸಿನೀರು ಬಿದ್ದು ಮೈ ಎಲ್ಲ ಸುಟ್ಟೋಯ್ತು. ಮಗುನ ಆಸ್ಪತ್ರೆಗೆ ಸೇರ್ಸಿದ್ರು. ಮಗುನ ನೋಡೋಕೆ ಯಾರನ್ನೂ ಬಿಡ್ತಿರ್ಲಿಲ್ಲ. ದಿನ ಕಳೆದಂತೆ ಮಗು ಸ್ವಲ್ಪ ಸ್ವಲ್ಪನೇ ಗುಣ ಆಯ್ತು. ಮಗು ಮುಖದ ಮೇಲಿರೋ ಬ್ಯಾಂಡೇಜು ಡಾಕ್ಟ್ರು ತೆಗೆದ್ರು. ಆ ಮಗು ಮುಖ ನೋಡಿದ್ರೆ ಅಮ್ಮಂಗೆ ನೋ ನಂಬಕ್ಕೆ ಆಗ್ತಿಲ್ಲ, ಅದು ನಂದೇ ಮಗುನಾ ಅಂತ. ಕುರುಪಾಗಿದ್ದ ಮಗು ಕುರುಪಾಗಿತ್ತು. ಅದನ್ನ ನೋಡಿದ ತಾಯಿ ಡಾಕ್ಟ್ರಿಗೆ ಕೇಳ್ತಾರೆ, ಹೇಗಾದ್ರೂ ಮಾಡಿ ನನ್ನ ಮಗುನ ಮೊದಲಿದ್ದಂಗೆ ಮಾಡಿ. ಮಗು ಹೀಗೆ ಇದ್ರೆ ಸ್ಕೂಲಿಗೆ ಹೋಗ್ಬೇಕಾರೆ ಓಡಾಡ್ತಿದ್ದಾಗೆ ಎಲ್ಲರೂ ಆಡ್ಕೊಳ್ತಾರೆ. ಆಗ ನನ್ನ ಮಗುಗೆ ತುಂಬ ಅವನು ಅವಮಾನ ಆಗುತ್ತೆ. ಡಾಕ್ಟರ್ ನನ್ನ ಮಗುನ ಹೇಗಾದ್ರೂ ಮಾಡಿ ಚಂದ ಮಾಡಿಕೊಡಿ ಅಂತ ಅಳ್ತಾಳೆ. ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ಯಾರ್ದಾರ್ದ ಚರ್ಮ ಕೊಟ್ಟರೆ ಆ ಮಗುಗೆ ಹಾಕ್ಬೋದು. ಅದಕ್ಕೆ ಅಮ್ಮ ಹೇಳ್ತಾರೆ, ನಂದೇ ಚರ್ಮನ ಕೊಡ್ತೀನಿ ಡಾಕ್ಟರ್, ನನ್ನ ಮಗು ಚಂದ ಆದರೆ ಸಾಕು ಅಂತಾಳೆ. ಆಗ ಡಾಕ್ಟ್ರು ಅಮ್ಮನ ಚರ್ಮ ತೆಗೆದು ಮಗುಗೆ ಹಾಕ್ತಾರೆ. ಈಗ ಮಗು ಚಂದ ಆಯಿತು, ಅಮ್ಮ ವಿಕಾರ ಆದರು. ಯಾಕಂದರೆ ತನ್ನ ಚರ್ಮವನ್ನ ಮಗು ಕೊಟ್ರಲ್ಲ. ಇದೇ ರೀತಿ ಆ ಬಿಸಿನೀರ್ದ ಚಲ್ಕೊಳ್ತಲ್ಲ ಆ ಮಗು ನಾವೇ. ನಾವು ಮಾಡಿದ ಪಾಪಗಳೇ ನಮ್ಮನ್ನ ವಿಕಾರ ಮಾಡಿತ್ತು. ಆದರೆ ಯೇಸು ಶಿಲುಬೆಯಲ್ಲಿ ನಮ್ಮ ಪಾಪಗಳನ್ನು ಹೊತ್ತು ಅವರ ನೀತಿ, ರಕ್ಷಣೆ, ಪರಿಶುದ್ಧತೆ ನಮಗೆ ಕೊಟ್ಟರು. ಯಾಕಂದ್ರೆ ನಾವು ಚಂದ ಇರ್ಬೇಕಂತ. ಆಗ ಆ ಅಮ್ಮ ಮಗನಿಗೆ ಹೇಳ್ತಾರೆ, ನಮ್ಮನ್ನ ಚಂದ ಮಾಡ್ಲಿಕ್ಕೆ ಯೇಸು ಕುರುಪಿಯಾಗಿ ಶಿಲುಬೆಯಲ್ಲಿ ನೇತಾಡಿದ್ರು. ಅದಕ್ಕೆ ಅವ್ರು ಸತ್ತಿದ್ದ ದಿನನ ಗುಡ್ ಫ್ರೈಡೆ ಅಂತಾರೆ. ಯಾಕಂದ್ರೆ ಅವರಿಗೆ ಮರಣ, ನಮಗೆ ಜೀವ. ಅಪ್ಪ ನಮಿಗೋಸ್ಕರ ನೋವು ತಿಂದು ನೇತಾಡಿದ್ದಕ್ಕೆ ನಾವು ಗುಣ ಆದ್ವಿ. ಪಾಪ ಅಲ್ವಾ ಏಸಪ್ಪ? ದೇವರು ನಿಮ್ಮನ್ನ ಎಲ್ಲರನ್ನು ಆಶೀರ್ವದಿಸ್ಲಿ. ಬಾಯ್.